ಭಯ ಬಿಟ್ಟು ಮಾಡ್ಬೇಕಷ್ಟೇ.
A few minutes later.
ಇದ್ರಲ್ಲಿ ನಮಗೆ one ninety nine point five C C single cylinder four stroke liquid cooled engine ಬರುತ್ತೆ. I have to take right here. ತಗೋಬೋಣ. ಫ್ರಂಟಲ್ಲಿ ಒಂದು ಡಿ ಆರ್ ಎಲ್ ಲೈಟು ಮತ್ತು ಒಂದು ಹ್ಯಾಲೋಜಿನ್ ಹೆಡ್ಲೈಟ್ ಬರುತ್ತೆ. ಮತ್ತೆ ಇಂಡಿಕೇಟರ್ಸ್ ಕಂಪ್ಲೀಟ್ ನಾಲ್ಕು ಎಲ್ ಇ ಡಿ. ಮತ್ತೆ ಟೈಲ್ ಲ್ಯಾಂಪ್ ಬಂದ್ಬಿಟ್ಟು ಎಲ್ ಇ ಡಿ ಕೊಟ್ಟಿದ್ದಾನೆ. ಓಹೋ, ಗ್ರೌಂಡ್ ಕ್ಲಿಯರೆನ್ಸ್ ಒಂಚೂರು ಭಯ ಆಯ್ತದೆ.
ಸ್ವಲ್ಪ ಕ್ಯಾಮ್ರಾ ಆಂಗಲ್ ಚೇಂಜ್ ಮಾಡಿ ಹೇಳ್ತೀನಿ.
Twenty four point three B H ಪಿನ.
ಏನ್ ಗುರು, ಒಂದು ಕೆ ಟಿ ಎಂ ಒಂದು ಗಾಡಿ ಆಡೋದು ಕುತ್ಕೊಂಡು ರಿಸರ್ಚ್ ಮಾಡ್ಬೇಕಿದ್ರೆ ಡಿಫೆಕ್ಟ್ಸ್ ಏನು ಡಿಫೆಕ್ಟ್ಸ್ ಏನು ಅಂತ.
ಕೆಲಸ ಹುಡ್ಕೊಳ್ಳೋ ಯೋಗ್ಯತೆ ಅಂತೂ ಇಲ್ಲ. ಈ ಕೆಲಸನಾದ್ರೂ ನೆಟ್ಟಿಗೆ ಮಾಡಬಾರ್ದಾ?
ಗಾಡಿ ಮಾತ್ರ ಸಖತ್ ಇಷ್ಟ ಆಗುತ್ತೆ. ಅದಕ್ಕಿಂತ ಒಂದು ತೂಕ ಜಾಸ್ತಿ ಆ ಮಿರರ್ಗಳು ಚೆನ್ನಾಗಿ ಇಷ್ಟ ಆಗುತ್ತೆ. Nineteen point three newton meter torque ಈ ಇಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ ನಮಗೆ. ನಮ್ ಬಾಳ್ಗೆ ಇಂಗ್ಲಿಷ್ ಬಂದ್ ಸಾಯಲ್ಲ. ರೀಸನಬಲ್ ಗಾಡಿ ಇರ್ತಾವೆ ಕೆ ಟಿ ಎಂ ಅವು. ಹೀಟ್ ಇಶ್ಯೂ ಆಗ್ಬಾರ್ದು ಅಂತ ಇಲ್ಲೊಂದು ಗಾರ್ಡ್ ಕೊಟ್ಟಿದ್ದಾನೆ. ನಾಲ್ಕೂವರೆ ಲಕ್ಷ ಕೊಟ್ಬಿಟ್ಟು ರಾಯಲ್ ಎನ್ಫೀಲ್ಡ್ ರಾಯಲ್ ಎನ್ಫೀಲ್ಡ್ ಅಲ್ಲಿ ಜಿ ಟಿ ಸಿಕ್ಸ್ ಫಿಫ್ಟಿ ತಗೊಂಡ್ರು ಈ ತರ ಒಂದ್ ಗಾರ್ಡ್ ಕೊಡಲ್ಲ ಮಗ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇದರಲ್ಲಿ ಒಂದು ಮೇಜರ್ ಪ್ಲಸ್ ಪಾಯಿಂಟ್ ನನ್ಗನ್ಸಿದ್ದೇನಂದ್ರೆ ten step adjustable monoshock suspension ಕೊಟ್ಟವನೆ.
College ಹುಡುಗರು ಕೆ ಟಿ ಎಂ ಅಂದ್ರೆ ಸಾಯ್ತಾರೆ ಅಂದ್ರೆ ಈ
Hey, hey, I've seen this one. I've seen this one. This is a classic.
ಬಿದ್ದಾಗ ಯಾರೂ ಬರ್ಲಿಲ್ಲ, ಎದ್ದಾಗ ಕಾಲ್ ಎಳಿತೀರ. ಅವತ್ತೇ ಅಲ್ಲಾಡ್ಸಕ್ ಆಗ್ಲಿಲ್ಲ, ಇವತ್ತೇನ್ ಕಿತ್ಕೊ.
ಇನ್ವರ್ಟೆಡ್ ಸಸ್ಪೆನ್ಷನ್ ಬರುತ್ತೆ ಫ್ರಂಟ್ ಅಲ್ಲಿ. ಬ್ಯಾಕ್ ಅಲ್ಲಿ ಆಗ್ಲೇ ಹೇಳ್ದಾಗೆ ten step adjustable monoshock suspension ಬರುತ್ತೆ. ಬರಮ್ಮ ಬೇಗ, ಕೆಲಸ ಐತೆ ಚಿನ್ನ. ಅದೆಷ್ಟು ಕೊಡ್ತೀನಿ ಬಾ ನೀನ್ ನೋಡ್ಕೊಂಡು. ಫ್ರಂಟ್ ಅಲ್ಲಿ seventeen inch one ten section tyre ಕೊಟ್ಟಿದ್ದಾನೆ. ಬ್ಯಾಂಕ್ ಬ್ಯಾಕ್ ಅಲ್ಲಿ seventeen inch one fifty section tyre ಕೊಟ್ಟಿದ್ದಾರೆ. ಅಡ್ವಾಂಟೇಜ್ ಏನಂದ್ರೆ ನಾನು ಎರಡು ಕಂಪ್ನಿಲಿ ಅಬ್ಸರ್ವ್ ಮಾಡಿದೀನಿ, ಎಂ ಆರ್ ಎಫ್ ಮತ್ತೆ ಸಿ ಎಟ್ ಅಲ್ಲಿ. ಆ ಟೈರ್ ಮೆಜರ್ಮೆಂಟ್ನ ಪ್ರಿಂಟ್ ಮಾಡಿರ್ತಾರೆ ಟೈರ್ ಮೇಲೆ. ಇಲ್ಲೆಲ್ಲೋ ಕಾಣಿಸ್ತಿಲ್ಲ, ಇಲ್ಲಿ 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 ಕಾಣಿಸ್ತಿದೆ. Seventeen inch one ten section tyre. Front and back ಎರಡು ಬೈಬ್ರೆ ಬ್ರೇಕಿಂಗ್ ಸಿಸ್ಟಮ್, ಎರಡು ಡಿಸ್ಕ್ ಬ್ರೇಕು. ಓ, ಬ್ರೇಕಿಂಗ್ ಸಿಸ್ಟಮ್ ಚೆನ್ನಾಗಿದೆ ಗುರು. ನೋಡಿದ್ರೆ ರಿಯರ್ ಸೀಟ್ ತುಂಬಾ ಚಿಕ್ಕದು ಅನ್ನಿಸ್ಬೋದು, ಬಟ್ ಕೆಲವೊಂದು ಗಾಡಿಗಳಿವೆ, ಆ ಗಾಡಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ಚೆನ್ನಾಗೇ ಇದೆ ರಿಯರ್ ಸೀಟು. ಈ ಬಾಡಿನ ಕುತ್ಕೋಬಹುದು, ಒಂದು ಹುಡ್ಗಿನ್ ಕುಂಡ್ರಸ್ಕೊಂಡು ಹೋಗೋದೇ ದೊಡ್ಡದಾಗಲ್ಲ.
ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ.
ಕೆ ಟಿ ಎಂ ಎಲ್ಲ ಹುಡುಗರು ತಗೊಳ್ಳೋದೇ ಹುಡುಗಿರ್ನ ಕುಂಡ್ರಸ್ಕೊಂಡು ಹೋಗಕ್ಕೆ.
ನನ್ನ ಮೇಲೆ ಆಣೆ ಇಟ್ಟಳು.
ಏಥ ಆಗಲ್ಲ ಬರ್ತೆ ಹೆಂಗ. ಫುಲ್ ಎಲ್ಲ L E D ignition on ಮಾಡಿದ ತಕ್ಷಣನೇ ರೆಡಿ ಟು ರೇಸ್ ಅಂತ ತೋರಿಸ್ತದೆ ಗುರು. ತಡಿಯ ತಡಿಯ, ಹತ್ಬೇಡ, ಅರ್ಜೆಂಟ್ ಏನೋ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇಗ್ನಿಷನ್ ವಿಚಾರಕ್ಕೆ ಬಂದ್ರೆ ನಮ್ಗೆ ಆರ್ ಅನ್ ಲೌಡ್ ಆಗೇ ಇದೆ. ಆರ್ ಗೇರು.
ಆಹಾ, ಇನಿಷಿಯಲ್ ಫಿದಾ ಹೋಗಿದ್ರಲ್ಲ ನೀವು ಈ ಗಾಡಿಗೆ. ಬಿಸಿಲು ಮುಕ್ಲಾರ ಇದೆ ಅವರು ತುಮಕೂರಲ್ಲಿ.
ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಹ್ಮ್ ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಹಾಕು ಹುಡುಗರು, ಬಂದು ಕೂತ್ಬಿಡ್ತೀನಿ, ತಪ್ಪು ನಂದೆ ಅಂತ ಹೇಳು. ಗೇಟ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಯಾಕೆ ಹಾಕವ್ರೆ, ಏನಕ್ಕೆ ಹಾಕವ್ರೆ ನನಗೂ ಗೊತ್ತಿಲ್ಲ. ಕೇಳೋ ಅಷ್ಟು ಟೈಮು ಇಲ್ಲ, ಕೇಳ್ಕೊಳ್ಳೋ ಅಷ್ಟು ಪುರ್ಸೊತ್ತು ಇಲ್ಲ.
ದೇವರಾಗ್ಬೇಕಯ್ಯ.
ಎಷ್ಟು ಚೆನ್ನಾಗೈತೆ ನೋಡಿ ಇದು. ಕಿಲ್ ಸ್ವಿಚ್ ಆನ್ ಮಾಡಿದ್ರೇನೆ ಇಲ್ಲಿ ಹೆಡ್ ಲೈಟ್ ಇಂಡಿಕೇಟ್ ಆಗೋದು, ಇಂಜಿನ್ ಲೈಟ್ ಇಂಡಿಕೇಟ್ ಆಗೋದು, ಮತ್ತೆ ನ್ಯೂಟ್ರಲ್ ಲೈಟ್ ಇಂಡಿಕೇಟ್ ಆಗೋದು, ಇಂಡಿಕೇಟರ್ನು ಅಷ್ಟೇ. ಮತ್ತೆ ಇದು red R R P M limit, R P M red ಆಗೋದು. ಇದ್ರಲ್ಲಿ ನನಗೆ ಇಷ್ಟ ಆಗೋದು ಏನ್ ಗೊತ್ತಾ ಮಚ್ಚ, ಗಾಡಿ ಓಡ್ಸೋದೇ ನಾನು ಈ ಲೈಟ್ ಮೇಲೆ ಡಿಪೆಂಡ್ ಆಗಿ. ಈ ಲೈಟ್ ಬರ್ಲಿ ಅಂತಾನೆ ಗಾಡಿ ಓಡಿಸ್ತೀನಿ. ನ್ಯೂಟ್ಲ್ ಮಾಡಲ್ಲ ನಾನು, ಹೋಗಿ ನಿನಗೆ ಕೊಟ್ನಲ್ಲ
ಏ ಅದಾಗ್ತಾ ಇಲ್ಲ, ಕೂತ್ಕೊಂಡ್ ಮಾಡ್ತೀನಿ, ನಾನೇ ಮಾಡ್ಬೇಕು.
ತೆಗಿ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬಜಾಜ್ ಮತ್ತೆ ಕೆ ಟಿ ಎಂ ಅಲ್ಲಿ ಪ್ಲಸ್ ಪಾಯಿಂಟ್ ಏನಾಯ್ತದೆ ಅಂದ್ರೆ, ಈಗ ಈ ಈ ಇಂಡಿಕೇಶನ್ಸ್ ಇದಾವಲ್ಲ, ಇದಕ್ಕೆ ಲೈಟ್ ಕೊಟ್ಟಿದ್ದಾನೆ, ಕತ್ಲಲ್ಲೂ ಆರಾಮಾಗಿ ಕಾಣಿಸ್ತವೆ. ಲೈಟ್ ಇವಾಗ ಕಾಣಿಸ್ಬೋದು ಕತ್ಲಲ್ಲಿ
ಕಾಣಿಸುತ್ತೆ.
ಕಾಣಿಸುತ್ತೆ.
ಮಚ್ಚ ನ್ಯೂಟ್ಲ್ ಆಯ್ತಾ ಇಲ್ವಾ?
ತೆಗಿ.
ಹಾ, ನ್ಯೂಟ್ಲ್ ಆಯ್ತು.
ಹ್ಮ್ ಸ್ಟಾರ್ಟ್ ಮಾಡಿ.
ನಾನೇ ನಾವು ಮೊದ್ಲೇ ಎಲ್ಲೆಲ್ಲಿ ಕೆಲಸ
ಇಲ್ಲಿ ಪಾಸ್ ಬಟನ್, ಪಾಸಿಂಗ್ ಬಟನ್ ಕೊಟ್ಟಿದ್ದಾನೆ. ಮತ್ತೆ ಇದು ಹೈ ಬೀಮು, ಲೋ ಬೀಮು, ಇದು L E D R N, ಇದು ಇದು ಕಿಲ್ ಸ್ವಿಚ್ಚು, ಇದು ಪವರ್ ಬಟನ್.
ಅಷ್ಟೇ.
ಆರಾಮಾಗಿ ಸಂದಿಲ್ ನುಗ್ಗಾಡಿಸ್ಬೋದು, ಏನಂತೀಯ?
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇನ್ನ ಗಾಡಿ ಸರ್ವಿಸ್ ಇಂಟರ್ವಲ್ ವಿಚಾರಕ್ಕೆ ಬಂದ್ರೆ ನಾಲ್ಕು ಸಾವಿರಕ್ಕೆ ಎವ್ರಿ ಫೋರ್ ತೌಸಂಡ್ ಒಂದು ಸರ್ವಿಸ್ ಆಗುತ್ತೆ. ಅಂದ್ರೆ ನಿಮಗೆ ಒಂದು ಸರ್ವಿಸ್ ಬಂದ್ಬಿಟ್ಟು ನಾಲ್ಕರಿಂದ ನಾಲ್ಕೂವರೆ ಸಾವಿರದ ಒಂದು ಸರ್ವಿಸ್ ಆಗುತ್ತೆ. ಲಾ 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 ನಿಂಗೆ ಹೋಗ್ತೀನಿ.
ಯಾರನ್ನಾದ್ರೂ ಕೆ ಟಿ ಎಂ ಓನರ್ಸ್ನ ಹೋಗ್ಬಿಟ್ಟು ಕೇಳಿದ್ರೆ ಮಚ ಎಷ್ಟು ಮೈಲೇಜ್ ಕೊಡುತ್ತೆ ಅಂದ್ರೆ ಅವ್ರು ಹೇಳೋದೇ ಮೂವತ್ತೆಂಟರಿಂದ ನಲ್ವತ್ತು. ನನ್ಗೆ ಯಾಕೋ ಡೌಟು ನಲ್ವತ್ತು ಮೈಲೇಜ್ ಬರುತ್ತೆ ಅಂತ. ಆ್ಯನ್ ಆವ್ರೇಜ್ ಮೂವತ್ತೈದು ಕಿಲೋಮೀಟರ್ ಮೈಲೇಜ್ ಬರುತ್ತೆ ಅಂದ್ರೂ ಈ ಗಾಡೀಲಿ ಹದಿಮೂರುವರೆ ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ ಇದೆ. ಹದಿಮೂರುವರೆ ಟಿ ಹದಿಮೂರುವರೆ ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ ಅಂದರೆ ತರ್ಟೀನ್ ಪಾಯಿಂಟ್ ಫೈವ್ ಸುಮ್ಮನಿರ್ಲಾ. ಹದಿಮೂರುವರೆ ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ ಇಟ್ಕೊಂಡು ಮೂವತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರ್ತಾ ಇದೆ ಅಂದರೆ thirteen point five into thirty five four seventy two, ನಾನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ. ಮತ್ತೆ ಇಲ್ಲ ತರ್ಟಿ ಬರ್ತಾ ಇದೆ ಅಂದ್ರೆ ನಾನ್ನೂರ ಐದು ಕಿಲೋಮೀಟರ್ ಮೈಲೇಜ್ ಬರುತ್ತೆ. ತೌಸಂಡ್ ನೈನ್ಟೀನಲ್ಲಿ ಈ ಬೈಕು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು. ಬಟ್ ಇವಾಗ ಟೂ ಹಂಡ್ರೆಡ್ ಸಿ ಸಿ ಗಾಡಿಗೆ ಮೂರು ಲಕ್ಷದ ಹತ್ತು ಸಾವಿರ ಅಂದ್ರೆ ಬಿ ಎಸ್ ಸಿಕ್ಸ್ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಬಿ ಎಸ್ ಫೋರ್ ಗಾಡಿ ಎಷ್ಟೋ ಫಾರ್ ಬೆಟರ್. ಯಾವುದೇ ವಿಚಾರದಲ್ಲಿ ತಗೊಂಡ್ರು ಹ್ಯಾಂಡ್ಲಿಂಗ್ ಪೊಸಿಷನ್ ಅಷ್ಟೇ ಸಖತ್ ಕಂಫರ್ಟ್ ಆಗಿದೆ. ಆಹಾ, ಮೂವತ್ತು. ನನ್ಗೆ ಅದೇ ಡೌಟು, ತುಮಕೂರಲ್ಲಿ ಹೆಲ್ಮೆಟ್ ಹಾಕಿ ಎಲ್ಲ ಡಾಕ್ಯುಮೆಂಟ್ಸ್ ಇದ್ರೂ ಮಿರರ್ ವಿಷಯಕ್ಕೆ ಪೊಲೀಸ್ ಹಿಡಿದ್ರು ಫೈನ್ ಹಾಕ್ತಾರೆ. ಅಂಥದ್ರಲ್ಲಿ ಮೂವರು ಅಡ್ಡಾಡ್ತಾರಲ್ಲ, ಹೆಂಗೆ ತಂದೆ? How is it even possible?
ಹ್ಯಾಂಡಲ್ಗೂ ನಿಮ್ ಸೀಟಿಂಗ್ ಪೊಸಿಷನ್ಗೂ ಜಾಸ್ತಿ ಡಿಸ್ಟೆನ್ಸ್ ಇಲ್ಲ. Mission successful, mission successful.